ದಿನಾಂಕ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತು ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಸುಮಾರು ಹದಿನೈದು ದಿನಗಳ ಕಾಲ ಮಾಮೂಲಿಯಂತೆ ಪೂಜೆ ಪುನಸ್ಕಾರಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ವಿಶೇಷವಾಗಿ ಇಪ್ಪತ್ತನೇ ತಾರೀಕು ಸಂಜೆ ಆರು ಗಂಟೆಗೆ ಶೃಂಗೇರಿ ಜಗದ್ಗುರುಗಳು ಬರ್ತಾರೆ. ಒಂದು ವಿಶೇಷವಾದಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಸೇರ್ತಕ್ಕಂಥ ನಿರೀಕ್ಷೆ ಇದೆ. ಮಾರನೇ ದಿವಸ ಇಪ್ಪತ್ತೊಂದನೇ ತಾರೀಕು ವಿಸರ್ಜನಾ ಮಹೋತ್ಸವ, ಲಾಟ್ರಿ ಯೋಜನೆ ಇದೆ. ಅದು ಅದಕ್ಕಿಂತ ಮೊದಲು ಹನ್ನೆರಡು ಗಂಟೆಗೆ ಅನ್ನದಾನ ಪ್ರಾರಂಭ ಆಗ್ತದೆ. ಅನ್ನದಾನದಲ್ಲಿ ಸುಮಾರು ಹದಿನೈದು ಸಾವಿರ ಜನಕ್ಕೂ ಮಿಕ್ಕಿ ದಾಸೋಹ ಕಾರ್ಯಕ್ರಮ ನಡೀತದೆ. ಸಾಮಾನ್ಯ ಸ್ಥಳೀಯವಾಗಿ ಎಲ್ಲ ದಾನಿಗಳು ಸಹಾಯದಿಂದ ಈ ವರ್ಷದ ಪ್ರತಿ ವರ್ಷದಂತೆ ಈ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ಚಲನಚಿತ್ರ ನಿರ್ದೇಶಕರಾದಂಥ ಅಜನೀಶ್ ಲೋಕನಾಥ್ ಅವರ ತಂದೆ ಲೋ ಬಿ ಲೋಕನಾಥ್ ಸಾರಥ್ಯದ ಭದ್ರಾವತಿ ಬ್ರದರ್ಸ್ ಆರ್ಕೆಸ್ಟ್ರಾ ಮತ್ತು ಶಿವದೂತ ಗುಳಿಗೆ, ಅದು ಖ್ಯಾತ ವಿಜಯಕುಮಾರ್ ಕೊಡಿಯಾಲ್ಬೈಲ್ ಅವರು ಕಲಾಸಂಗಮ ಅಂತ ಹೇಳಿ ಅವ್ರದ್ದೊಂದು ಕಾರ್ಯಕ್ರಮ ಇದೆ. ಎರಡನೇದಾಗಿ ಮತ್ತೊಂದು ಎನ್ ತಾಜ್ ಅರ್ಪಿಸುವ ಆರ್ಕೆಸ್ಟ್ರಾ ಕಾರ್ಯಕ್ರಮ, ಅದರಲ್ಲಿ ಸುಪ್ರೀತ್ ಫಲ್ಗುಣಿ ಮತ್ತು ವಸುಶ್ರೀ ಹಳೆ ಮನೆ ಅವರು ಸಹ ವಿಶೇಷವಾಗಿ ಆಕರ್ಷಣೆಯಾಗಿರ್ತಾರೆ. ಮತ್ತು ಇಪ್ಪತ್ತೊಂದನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ಆಕರ್ಷಕ ಗಾನವೈಭವ ಅಂತ ಹೇಳಿ ವಿಶೇಷ ಆಕರ್ಷಣೆ ಜೀ ಕನ್ನಡ ಸರಿಗಮಪ ಖ್ಯಾತಿಯ ಪ್ರಸಿದ್ಧ ಗಾಯಕರಾದಂಥ ಮೆಹಬೂಬ್ ಸಾಬ್ ಮತ್ತು ಜೋಗಿ ಚಲನಚಿತ್ರದ ಹಿನ್ನೆಲೆ ಗಾಯಕಿ ಸುನೀತಾ ಜೋಗಿ ಅವರು ಸಹ ಇರ್ತಾರೆ ಅಂತ ವಿಶೇಷ ಕಾರ್ಯಕ್ರಮ. ದಿನ ಪ್ರತಿದಿನ ಹದಿನೈದು ದಿನದಲ್ಲಿ ಪ್ರತಿದಿನ ವಿಶೇಷವಾಗಿರ್ತಕ್ಕಂಥ ಒಂದೊಂದು ಕಲಾ ತಂಡಗಳು, ಒಂದೊಂದು ಶಾಲೆಯ ಇದು ಜೆ ಸಿ ಕಾರ್ಯಕ್ರಮಗಳು ನಡೀತದೆ ಮಾಮೂಲಿ. ಎಲ್ಲ ಕಾರ್ಯಕ್ರಮಕ್ಕೆ ಈ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ಭಕ್ತರು ಬಂದು ದೇವಿಯ ಕೃಪೆಗೆ ಪಾತ್ರರಾಗಬೇಕು ಮತ್ತು ಶ್ರೀ ವಿದ್ಯಾಗಣಪತಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿಯವರ ಪರವಾಗಿ ನಾನು ಕೇಳ್ಕೊಳ್ತೀನಿ.
ಮೊದಲಿಗೆ ಕರ್ನಾಟಕದ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಗಣಪತಿ ಉತ್ಸವ ಪ್ರಾರಂಭ ಆಗುತ್ತೆ. ಅದರಲ್ಲೂ ಬಾಳೆಹೊನ್ನೂರಿನಲ್ಲಿ ವಿಶೇಷವಾದಂತಹ ಗಣಪತಿ ಉತ್ಸವ ನಡೆಯುತ್ತೆ. ಕರ್ನಾಟಕದಲ್ಲಿ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿರ್ತಕ್ಕಂಥ ಬಾಳೆಹೊನ್ನೂರು ಗಣೇಶೋತ್ಸವ ನಾಳೆಯಿಂದ ಅದ್ಧೂರಿಯಾಗಿ ಪ್ರಾರಂಭ ಆಗಲಿದೆ. ಮೊದಲಿಗೆ ನಾಳೆ ಸ್ಥಳೀಯರಿಂದ ಭಜನಾ ಕಾರ್ಯಕ್ರಮ ನಡೆಯುತ್ತೆ. ಎರಡನೇ ದಿನ ಛದ್ಮವೇಷ ಕಾರ್ಯಕ್ರಮ ಮಕ್ಕಳಿಗಾಗಿ ಇಟ್ಕೊಂಡಿದೆ. ಮೂರನೇ ದಿನ ಯಕ್ಷಗಾನ, ಹಾಗೆ ಹಲವಾರು ಕಾರ್ಯಕ್ರಮಗಳ ಜೊತೆಗೆ ಹನ್ನೊಂದನೇ ತಾರೀಕು ಬುಧವಾರದಂದು ವಿವಿಧ ಶಾಲೆಗಳ ಶಾಲೆಗಳಿಂದ ಮನೋರಂಜನಾ ಕಾರ್ಯಕ್ರಮ ಇರುತ್ತೆ. ಹಾಗೆ ಜಾನಪದ ನೃತ್ಯ ಸಂಗೀತ ಕಾರ್ಯಕ್ರಮ ಕೂಡ ಇದೆ. ಹಾಗೆ ಹಲವಾರು ನಾಟಕ, ತುಳು ನಾಟಕಗಳು, ಆರ್ಕೆಸ್ಟ್ರಾಗಳು, ಜಾದು ಪ್ರದರ್ಶನ, ಈ ಎಲ್ಲ ಕಾರ್ಯಕ್ರಮಗಳು ನಡೆಯುತ್ತೆ. ಸುಮಾರು ಹದಿನೈದು ದಿನಗಳ ನಡೀತಕ್ಕಂಥ ಈ ಗಣಪತಿ ಉತ್ಸವ ಕಾರ್ಯಕ್ರಮಕ್ಕೆ ಹದಿನೈದು ಹದಿನಾಲ್ಕನೇ ದಿನ ರಾತ್ರಿ ಸಂಜೆ ಆರು ಗಂಟೆಗೆ ಸಮಾರೋಪ ಸಮಾರಂಭ ನಡೆಯುತ್ತೆ. ಇದರಲ್ಲಿ ವಿಶೇಷವಾಗಿ ನಮ್ಮ ಶೃಂಗೇರಿಯ ಜಗದ್ಗುರುಗಳು ಅವರು ಆಗಮಿಸ್ತಾ ಇದ್ದಾರೆ, ಆಗಮಿಸಿ ಆಶೀರ್ವಚನವನ್ನು ನೀಡ್ತಾ ಇದ್ದಾರೆ. ಹಾಗೆಯೇ ಗಣಪತಿ ವಿಸರ್ಜನೆ ದಿನ ಅನ್ನದಾನ ಕಾರ್ಯಕ್ರಮ ಕೂಡ ನಡೆಯುತ್ತೆ. ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನಗಳಿಗೆ ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿ ಬಾಳೆಹೊನ್ನೂರಿನ ಸಮಿತಿಯ ಪರವಾಗಿ ಅನ್ನದಾನ ಕಾರ್ಯಕ್ರಮ ಕೂಡ ನಡೆಯುತ್ತೆ.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ನಾವು ಸುಮಾರು ಅರವತ್ತ ಆರು ವರ್ಷಗಳಿಂದಲೂ ಶ್ರೀ ವಿದ್ಯಾಗಣಪತಿಯ ಸೇವಾ ಸಮಿತಿಯನ್ನು ನಮ್ಮ ನಮ್ಮ ಹಿರಿಯರೆಲ್ಲ ನಿರ್ಮಿಸಿ ಅದರ ಸಂಪ್ರದಾಯದಂತೆ ನಡ್ಕೊಂಡು ಬಂದಿದೆ. ಇಲ್ಲಿ ಏನಪ್ಪ ವಿಶೇಷ ಅಂದರೆ, ನಮ್ಮ ಊರಿಗಿಂತಲೂ ಊರಿನ ಹೊರಗಿನ ಜನ ತುಂಬ ಬಂದು ಈ ಗಣಪತಿ ದೇವರನ್ನ ನಂಬ್ತಾರೆ. ಭಾಳಷ್ಟು ನಮ್ಮ ಗಣಪತಿ ದೇವರು ಮಣ್ಣಿನ ಮೂರ್ತಿ ಆಗಿದ್ರೂ ಸಹ ತುಂಬ ಶಕ್ತಿಯುತವಾಗಿ ಇದೆ ಅಂತೇಳಿ ನಮ್ಗೆ ಅನಿಸ್ತದೆ. ಯಾಕಂದರೆ ಕಾಣಿಕೆ ಡಬ್ಬ ನೋಡಿದಾಗಲೇ ಗೊತ್ತಾಗೋದು ಹರಕೆ ಎಷ್ಟೆಷ್ಟು ಬಂದಿರುತ್ತೆ ಅಂತೇಳಿ. ಹಾಗೆ ಗಣಪತಿ ಬಿಡೋ ದಿವಸ ನಮ್ಮ ಊರಿನ ತುಂಬ ಜನ ಸೇರಿರ್ತಾರೆ. ಇಡೀ ಊರಲ್ಲಿ ಅವತ್ತು ಸಡಗರದ ಒಂದು ಹಬ್ಬನ ಥರ ನಾವು ಆಚರಣೆಯನ್ನು ಮಾಡ್ತೀವಿ. ಮತ್ತು ಈ ಗಣಪತಿ ದೇವರು ನಿಜವಾಗಲೂ ಒಂದು ನಾವೆಲ್ಲ ಈ ಸಮಿತಿಯಲ್ಲಿ ನಾಮಕಾವಸ್ಥೆ ಬಿಟ್ಟರೆ ದೇವರೇ ಎಲ್ಲದನ್ನು ನಡೆಸ್ತಾನೆ ಅನ್ನೋದನ್ನು ಭಾಳಷ್ಟು ಜನರಿಗೆ ಅರ್ಥ ಆಗಿದೆ. ನಮ್ಮ ಈ ಗಣಪತಿ ವಿಶೇಷ ವಿಶೇಷತೆಯಿಂದಾಗಿ ತುಂಬ ಹೆಚ್ಚು ಕಮ್ಮಿ ಅರವತ್ತಾರು ವರ್ಷಗಳಿಂದಲೂ ವಿಜೃಂಭಣೆಯಿಂದ ಈ ಮಹೋತ್ಸವವನ್ನು ಊರಿನ ಎಲ್ಲ ದಾನಿಗಳ ನೆರ ಸಹಕಾರದಿಂದ, ಸಮಿತಿಯ ಎಲ್ಲ ಸದಸ್ಯರ ಸಹಕಾರದಿಂದ ನಡ್ಕೊಂಡ್ಬಂದಿದೆ. ಎಲ್ಲರಿಗೂ ಶುಭವಾಗಲಿ.
ನಾಡ ಹಬ್ಬ ನಮ್ಮ ಗಣಪತಿ ಹಬ್ಬ ವಿಶೇಷವಾದಂಥ ಒಂದು ಹಬ್ಬ. ಈ ಬಾರಿ ನಾವು ಅದೃಷ್ಟ ಬಹುಮಾನ ಲಾಟ್ರಿ ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ಮಾರುತಿ ಆಲ್ಟೋ ಕಾರ್ ಪ್ರಥಮ ಬಹುಮಾನ, ಎರಡು ಬೈಕ್ ಹಾಗೂ ಇನ್ನಿತರ ಹಲವಾರು ಬಹುಮಾನಗಳನ್ನು ಇಟ್ಟಿದ್ದೇವೆ. ಎಲ್ಲ ಸಾರ್ವಜನಿಕರು ಇದನ್ನು ಇದರ ಸದುಪಯೋಗವನ್ನು ಪಡ್ಕೊಂಡು ವಿದ್ಯಾಗಣಪತಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಿಕೊಳ್ತೇನೆ.
ಹಿಂದೆ ಅಂದರೆ ಐವತ್ತನೇ ವರ್ಷಕ್ಕೆ ಕಾರನ್ನು ಇಟ್ಟಿದ್ವಿ ಪ್ರಥಮ ಬಹುಮಾನವಾಗಿ. ಅದನ್ನು ಈ ವರ್ಷ ಸಮಿತಿಯ ಎಲ್ಲ ಪೂರ್ವಾಧ್ಯಕ್ಷರು, ಸದಸ್ಯರುಗಳು ಎಲ್ಲರೂ ಸೇರಿ ಈ ವರ್ಷ ಬದಲಾವಣೆ ಇರಲಿ ಅಂತ ಹೇಳಿ ಈ ವರ್ಷ ಪ್ರಥಮ ಬಂಪರ್ ಬಹುಮಾನವಾಗಿ ಮಾರುತಿ ಕಾರನ್ನು ಇಡಲಾಗಿದೆ. ಹಾಗೆಯೇ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ ಆಗಿ ಬೈಕ್ಗಳು, ಚಿನ್ನದ ಸರ, ಹೀಗೆ ಹಲವಾರು ಬಹುಮಾನಗಳನ್ನು ಇಡಲಾಗಿದೆ. ಇದು ನಮ್ಮ ಲಾಟ್ರಿ ಯೋಜನೆಯ ಒಂದು ತುಣುಕು. ಬಾಳೆಹೊನ್ನೂರಿನ ಎಲ್ಲ ಸದ್ಭಕ್ತರು ಈ ಲಾಟ್ರಿಯನ್ನು ಪಡೆದುಕೊಂಡು ಈ ಬಹುಮಾನಗಳನ್ನು ತಮ್ಮದಾಗಿಸಿಕೊಳ್ಬೇಕಂತ ಹೇಳಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೇವೆ.
ಅರವತ್ತಾರು ವರ್ಷಗಳ ಕಾಲ ಬಾಳೆಹೊನ್ನೂರಿನಲ್ಲಿ ವಿಜೃಂಭಣೆಯಿಂದ ಗಣಪತಿಯನ್ನು ಕೂರಿಸಿ ಸತತ ಹದಿನೈದು ದಿವಸಗಳ ಕಾಲ ಏಳರಿಂದ ಇಪ್ಪತ್ತೊಂದರ ತನಕ ಬಾಳೆಹೊನ್ನೂರಿನ ಗಣಪತಿಯನ್ನು ಕೂರಿಸಿ ಸಮಸ್ತ ಜನಗಳ ಸಾಧಾರಣ ಹದಿನೈದರಿಂದ ಇಪ್ಪತ್ತು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ. ವಿಶೇಷವಾಗಿ ಅಂದರೆ ಈ ಸರಿ ನಮಗೆ ಶೃಂಗೇರಿ ಶಾರದಾ ಪೀಠದ ಗುರುಗಳು ಇವತ್ತು ನಮ್ಮ ಈ ಸರಿ ನಮಗೆ ಆಗಮಿಸಿದ್ದಾರೆ. ಅದು ನಮಗೊಂಥರ ಸಂತೋಷ ಸುದ್ದಿ. ನಾವು ಭಾಳ ವರ್ಷಗಳ ಕಾಲ ಶೃಂಗೇರಿ ಶಾರದಾ ಪೀಠದಿಂದ ನಾವು ಗುರುಗಳು ಕರೆಸ್ಬೇಕಂತ ಹೇಳಿ ನಮಗೆ ಆಗಿರಲಿಲ್ಲ. ಅದು ಈ ಸರಿ ನಮಗೊಂದು ಒಲಿದ ಭಾಗ್ಯ. ಹಾಗಾಗಿ ಎಲ್ಲರೂ ಬಂದು ಗುರುಗಳ ಕಾರ್ಯಕ್ರಮಕ್ಕೆ ಸಹಕರಿಸಬೇಕು. ಈ ಕಾರ್ಯಕ್ರಮ ಅತ್ಯುತ್ತಮವಾಗಿ ನಡೀತದೆ. ಯಾಕಂದರೆ ಬಾಳೆಹೊನ್ನೂರು ಗಣಪತಿ ಅಂದರೆ ಇಡೀ ರಾಜ್ಯದಲ್ಲೇ ಒಂಥರ ಫೇಮಸ್. ಯಾಕಂದರೆ ಒಳ್ಳೆ ಜನ ಒಳ್ಳೆ ಜನ ಸೇರಿ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರಿ ಒಂದು ಸಂಭ್ರಮನ ಆಚರಿಸ್ತೇವೆ. ತಾವೆಲ್ಲರೂ ಸಹಕರಿಸಬೇಕು. ಅರವತ್ತಾರನೇ ವರ್ಷದ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಬೇಕಂತೇಳಿ ತಮ್ಮಲ್ಲಿ ಆಶಿಸ್ತೇನೆ.